ನಿಮ್ಗೆ ಕೈಗಳಿಗೆ ಹಾಕಿದ್ರು ಅಂತಂದ್ರೆ ಹುಡುಗರು ಹೇಳ್ತಾ ಕೇಳ್ರಿ, ಜೈ ಜವಾನ್ ಜೈ ಜವಾನ್. ನಮ್ಮ ಭಾರತ ದೇಶದ ಎರಡು ಕಣ್ಣುಗಳು ಅಂತಂದ್ರೆ ದೇಶವನ್ನ ಕಾಯುವಂತ ಸೈನಿಕ, ದೇಶವನ್ನ ಅನ್ನಕ್ಕ ದೇಶಕ್ಕೆ ಅನ್ನ ಕೊಡುವಂತ ಕೃಷಿಕ, ಇವೆರಡು ನಮ್ಮ ದೇಶದ ಎರಡು ಆಸ್ತಿಗಳು. ಹಾಗೆ ನಮ್ಮ ಭಾರತ ದೇಶದ ಬೆನ್ನೆಲುಬು ಯಾರು? ಯಾರು?
ರೈತರು.
ರೈತ. ರೈತ ಬೆಳೆದಿರುವಂತ ಹಸಿರನ್ನ ಅನ್ನದ ಉಸಿರನ್ನಾಗಿ ಮಾಡುವಂತ ಶಕ್ತಿ ಅದು ತಾಯಿಯ ಕೈ ಒಳಗೈತಿ ಎನ್ನುವ ಕಾರಣಕ್ಕ ಹಸಿರು ಆ ರೈತರ ಉಸಿರು ಅನ್ನುವ ಕಾರಣಕ್ಕೆ ಹಸಿರು ಬೆಳೆಗಳನ್ನು ಹೆಣ್ಣು ಮಕ್ಕಳ ಕೈ ಒಳಗೆ ಹಾಕೊಂಡು ಬಂದಿರತಕ್ಕಂಥದ್ದು ನಮ್ಮ ಭಾರತ ದೇಶದೊಳಗೆ ಮಾತ್ರ ಈ ಹಸಿರು ಬೆಳೆಗಳ ಸಂಸ್ಕೃತಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದು. ಹೀಗೆ ಒಂದೊಂದು ಬಣ್ಣ ಒಂದೊಂದು ಸಂಸ್ಕೃತಿಯನ್ನು ಒಳಗೊಳ್ತದೆ. ಹಣೆ ಮೇಲೆ ಕುಂಕುಮ ಹಚ್ಕೊಳ್ಳೋದ್ರಿಂದ ಅವಾಗೆಲ್ಲ ಹಿರಿಯರು ಹೇಳ್ತಿದ್ರು ನೋಡಿ, ಅವಾಗಿನ ಅಜ್ಜಿ ಅಂದ್ರೆ ಅಂತಿದ್ರು ಅವಾಗೆಲ್ಲ ಏನ್ರಿ, ಹಣಿ ಮೇಲೆ ಮೂರ್ ಹಣಿ ತುಂಬಾ ಹಣಿ ಬಟ್ಟಲಿಷ್ಟು ಅಗಲ ಹಣಿ ತುಂಬಾ ಕುಂಕುಮ ಹಚ್ಕೊಂಡು ಬಂದ್ರು ಅಂತಂದ್ರೆ ಅವಾಗ ಹೇಳ್ತಿದ್ರಂತ, ಹಣೆ ಕುಂಕುಮವನ್ನು ನೋಡಿ ಅಂತಿದ್ರಂತ, ಈಕೆ ಗಂಡ ಈಕೆ ಮೇಲೆ ಬಹಳ ಪ್ರೀತಿದಾನ ಅಂತ. ಇದೇ ಪ್ರಸಂಗ ಹನುಮದೇವರ ಪ್ರಸಂಗ ಬರ್ತದ. ಯಾವಾಗ ಸೀತಾಮಾತಾ ಹಣಿ ತುಂಬಾ ಕುಂಕುಮ ಹಚ್ಕೊಳ್ಳುವುದನ್ನು ನೋಡಿರುವಂತಹ ಪ್ರಸಂಗದೊಳಗೆ ಶ್ರೀರಾಮ ಆ ಹನುಮದೇವರು ಕೇಳ್ತಾನಂತ ಸೀತಾಮಾತನ, ತಾಯಿ ಸೀತಾಮಾತಾ ಕುಂಕುಮ ಇಷ್ಟ್ಯಾಕೆ ಅಗಲ ಹಚ್ಕೊಂಡಿ ಅಂತ ತಿಳ್ಕೊಂಡು ಕೇಳಿದ್ರೆ ಅವಾಗ ಸೀತಾಮಾತ ಹೇಳ್ತಾಳಂತ, ಇಲ್ಲಪ್ಪ ಹಣಿ ಮೇಲೆ ಕುಂಕುಮ ಅಗಲಾಗಿ ಹಚ್ಕೊಳ್ಳೋದ್ರಿಂದ ಗಂಡನ ಆಯುಷ್ಯ ಜಾಸ್ತಿ ಆಗ್ತದ, ನಾ ಸದಾಕಾಲ ಮುತ್ತೈದೆ ಆಗ್ತೀನಿ ಅನ್ನುವ ಕಾರಣಕ್ಕೋಸ್ಕರವಾಗಿ ನಾ ಹಣಿ ಮೇಲೆ ಅಗಲ ಕುಂಕುಮ ಹಚ್ಕೊಂಡಿನಿ ಅಂತ ಹೇಳ್ತಾನೆ. ಯಾವಾಗ ಸೀತಾಮಾತ ಹೇಳಿದ ತಕ್ಷಣದೊಳಗ ಶ್ರೀರಾಮಚಂದ್ರನ ಮಾತನ್ನು ಕೇಳಿರುವಂತ ಹನುಮದೇವ ಅಂತಾನ, ಬರೀ ಹಣಿ ಮೇಲೆ ಕುಂಕುಮ ಹಚ್ಕೊಂಡ್ರೆ ಶ್ರೀರಾಮನ ಆಯುಷ್ಯ ಜಾಸ್ತಿ ಆಗ್ತೈತಿ ಅಂತಂದ ಮೇಲೆ ಅದ ಕುಂಕುಮ ಅಂತ ಮೈತುಂಬ ಹಚ್ಕೊಂಡು ಬಿಡ್ತಾನೆ ಹನುಮದೇವ. ಕಾರಣ ಏನು ಅಂತಂದ್ರೆ ಶ್ರೀರಾಮನ ಆಯುಷ್ಯ ಜಾಸ್ತಿ ಆಗ್ಲಿ ಅಂತ ಹನುಮದೇವನು ಸಹಿತ ಮೈತುಂಬ ಕುಂಕುಮ ಹಚ್ಕೊಂಡಿರ್ತಕ್ಕಂಥ ಉದಾಹರಣೆಗಳದಾವ. ಈಗಂತೂ ನೋಡ್ಬೇಕ್ರಿ ಇವೆಲ್ಲ ಲಗ್ನ ಪತ್ರ ಬರ್ರಿ ಅಂತ ಬಹಳ ಮಂದಿ ಬಂದಿರ್ತಾರ ನಮ್ಮ ಮಠಕ್ಕೆಲ್ಲ. ಅದ್ರಾಗ ಏನ್ ಬರ್ದಿರ್ತಾರ್ರಿ? ಚಿ ಕುಂ ಸೌ ಕಾಮ್, ಹುಡುಗಿ ಹೆಸರು ಮುಂದೆ ಈ ಒಂದು ಚಿ ಏನೇನ್ರಿ ಹಾ ಎದಕ್ಕ ಯುಗಾದಿ ಹಬ್ಬ ಆರಂಭ ಆದಾಗಿನಿಂದ ಏನ್ ಹಬ್ಬಗಳು ಬರ್ತಾವಲ್ಲ ಎಲ್ಲಾ ಹಬ್ಬಗಳು ಎಲ್ಲ ನಿಮ್ಮವು. ಇವನ್ ಒಂದ ಹಬ್ಬ ಯಾವ್ದ್ರಿ? ಇದು ಬಾ ಚಂದ ಹೇಳ್ತಾರ ನೋಡ್ರಿ, ಹೋಳಿ ಹುಣ್ಣಿಮೆ. ಹೌದಿಲ್ಲ? ಯುಗಾದಿ ಆದಾಗಿಂದ ಏನ್ ಹಬ್ಬಗಳು ಬರ್ತಾವಲ್ಲ ಎಲ್ಲಾ ಹಬ್ಬಕ್ಕೂ ಒಂದೊಂದು ಹೊಸ ತಿಂಗಳಿಗೆ ಒಂದು ಸೀರೆ ಕೊಟ್ಟ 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 ರೊಕ್ಕ ಖಾಲಿಯಾಗಿ ಏನ್ ಹೋಳಿ ಹುಣ್ಣಿಮೆ ಬರ್ತಲ್ಲ, ಹೋಳಿ ಹುಣ್ಣಿಮೆ ದಿವಸ ಇದ್ದೊಂದು ಹರಿದ ಅಂಗಿ ಹಾಕೊಂಡು, ಹೌದಲ್ರಿ? ಮತ್ತೆ ಇಂತ ಹರಿದೊಂದು ಅಂಗಿ ಹಾಕೊಂಡು ಅದ ಹಬ್ಬ ಮಾಡ್ಕೊಂಡು ಅಡ್ಡಾಡ್ತಿದ್ರೆ ಪಾಪ. ಕಾರಣ ಇಷ್ಟೇ, ನಿಮಗೆಲ್ಲ ಅವೆಲ್ಲ ಕೊಟ್ಟು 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 ರೊಕ್ಕ ಖಾಲಿ ಆಗಿತ್ತ ಸ್ಥಿತಿ ಬಂದು ಬಿಟ್ಟಿರ್ತದಂತ. ಕಾರಣ ಚಿ ಕುಂ ಸೌಕಾಮ್ ಅಂತಂದ್ರೆ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಕಾಂತಿ ಅಂತ ಹುಡುಗಿ ಇಷ್ಟು ದೊಡ್ಡ ಬಿರುದಾವಳಿಗಳು ಇರ್ತಾವ. ಅದಕ್ಕೆ ನಮ್ಮ ಮಠಕ್ಕೆ ಬಂದವ್ರಿಗೆ ಅಂತಿರ್ತೀವಿ, ಇಷ್ಟು ದೊಡ್ಡ ಹೆಸರು ಹಾಕಕ್ ಹೋಗ್ಬೇಡ, ಇನ್ ಮೇಲೆ ಚೀಟಿ ಸೌಭಾಗ್ಯವತಿ ಅಂತ ಬರೀ ಹಾಕತ್ತೀವಿ. ಅಂದ್ರೆ ಚಿರಂಜೀವಿ ಟಿಕಳಿ ಸೌಭಾಗ್ಯವತಿ ಅಂತ.
ಅಲ್ಲಿ ಬಂದು ನಿಂತ್ಬಿಟ್ಟು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಗಳನ್ನು ಹಾಳಾಗಬಾರ್ದು ಅಂತ ತಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಮುತ್ತೈದೆ ಅಂತಂದ್ರೆ ಸದಾವಕಾಲದಲ್ಲಿ ತಗ್ಗಿ ಬಗ್ಗಿ ನಡಿ ಅಂತ ತಿಳ್ಕೊಂಡು ಎಲ್ಲಾ ಸಂದರ್ಭದಲ್ಲೂ ಉರಿ ತುಂಬುವಂತ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾರೆ. ಹೆಣ್ಣೊಂದು ಕಲಿತಾರೆ, ಹಾ ಹೆಣ್ಣೊಂದು ಕಲಿತಾರೆ.
ಶಾಲೆಯೊಂದು ತೆರೆದಂತೆ.
ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ನಾವೇ ಧನ್ಯರು ನಾವೇ ಧನ್ಯರು ಅನ್ನುವಂತ ಮಾತನ್ನ ಹೆಣ್ಣು ಮಕ್ಕಳು ಯಾವಾಗಲೂ ಸಹಿತ ತಗ್ಗಿ ಬಗ್ಗಿ ನಡಿಬೇಕು ಅನ್ನುವ ಕಾರಣಕ್ಕೆ ಇನ್ನೊಂದು ಮಾತೈತ್ ನೋಡ್ರಿ, ಹಿರಿಯಕ್ಕನ ಚಾಳಿ.
ಮನಿ ಚಂದ ಹೇಳಿದ. ಮನಿ ಮಂದಿಗೆ
ಮೊನ್ನೆ ಹೇಳಿದ್ನಲ್ಲ ಹಿರಿಯಕ್ಕನ ಚಾಳಿ. ಹಾ ಮನಿ ಒಳಗ ಅವು ಹೆಂಗಿರ್ತಾಳ, ಮಕ್ಕಳು ಹೆಂಗ್ ತಯಾರಾಗ್ತಾವ. ಮನಿ ಒಳಗ ಅವು ಹೆಂಗಿರ್ತಾಳ, ಮಕ್ಕಳು ಹೆಂಗ್ ತಯಾರಾಗ್ತಾವ. ನೀವು ಮನಿ ಒಳಗ ಏನಾದ್ರೂ ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡು ಟಿವಿ ಹಚ್ಕೊಂಡು ನೀವು ಕುತ್ಕೊಂಡು ಕೂತ್ರಿ ಅಂತಂದ್ರೆ ಮಕ್ಕಳು ಓದ್ರಿ ಅಂದ್ರೆ ಓದ್ತಾವನ್ರಿ? ನಿಮ್ ಮನ್ಯಾಗ ನಿಮ್ ಮಕ್ಕಳು ಹೇಳ್ದಂಗ ಮಾಡ್ತಾವ, ಮಾಡಿದಂಗ ಮಾಡ್ತಾವ? ಮಾತಾಡ್ಬೇಕು ನಮ್ ಕೂಡ ನೀವು ಹೇಳ್ದಂಗ ಮಾಡ್ತಾವ, ಮಾಡಿದಂಗ ಮಾಡ್ತಾವ.
ಮಾಡ್ದಂಗ ಮಾಡ್ತಾವ,
ಆ ಸುಮ್ಮನೆ ಉಪಯೋಗ ಮಾಡೋಣ್ರಿ. ಹಾ, ಮುಂದ್ ಕೈ ಮಾಡ್ರಿ ಎಲ್ಲಾರು.
ಮಾಡ್ದಂಗ
ನಾನ್ ಪ್ರಮಾಣ ಮಾಡ್ಸೋದು ನಿಮ್ ಕಡೆ.
ಮಾಡ್ದಂಗ ಮಾಡ್ತಾವ.
ಕೈ ಮಾಡ್ರಿ ಮುಂದೆ. ಯಾವ ಮುಂದ್ ಕೈ ಮಾಡ್ರಿ. ಯಾರ್ಯಾರು ಕೈ ಮಾಡಂಗಿಲ್ಲ ಕೈ ಮ್ಯಾಗ ಹೋದ್ರು ಮತ್ತೆ ಆಮೇಲೆ ಅವು. ಹಾ, ಕೈ ಮಾಡ್ರಿ ಹಂಗ ಮುಂದೆ. ನೀವು ಮಾಡ್ರಿ ಹಿರಿಯ. ನಾ ಏನ್ ಪ್ರಮಾಣ ಏನ್ ಮಾಡ್ಸೋದಿಲ್ಲ ನಿಮ್ ಕಡೆ. ನಾ ಹೇಳ್ದಂಗ ಮಾಡ್ಬೇಕ್ರಿ. ಮಾಡ್ರಿ ಈ ಕಡೆ ಏನಾಗಿ ಕೈ. ನಾ ಹೇಳ್ದಂಗ ಮಾಡ್ಬೇಕು. ವಿಡಿಯೋ ಮಾಡ್ತಾ ಕಡೆ ವಿಡಿಯೋ ಮಾಡ್ಕೊ ಸುಮ್ಮನೆ. ನಾ ಹೇಳ್ದಂಗ ಮಾಡ್ಬೇಕು. ನಾ ಹೇಳ್ದಂಗ ಮಾಡ್ಬೇಕ್ರೆ. ನಾ ಹೇಳ್ದಂಗ ಅಷ್ಟ ಮಾಡ್ಬೇಕು. ಹಾ, ಅದ್ರೊಳಗ ನಲ್ ಮಾಡ್ರಿ, ಕೈ ಕೈ ಮೇಲ್ ಮಾಡ್ರಿ.
ಅಣ್ಣ ವಿಡಿಯೋ ಮಾಡತ್ತಾನ.
ನಾ ಹೇಳ್ದಂಗ ಮಾಡ್ರಿ. ಅದ್ರೊಳಗ ನಾಲ್ಕು ಬೆರಳು ಮಾಡ್ಸ್ರಿ. ಒಂದ್ ಬೆರಳ ಅಟ್ಟ ತೋರ್ಸುದ್ರಿ. ಅವ್ ಹಂಗ ಐಕಿಂಗ ತೋರಿಸ್ತಿರ್ತಿರಲ್ಲ. ಹಾ, ಆ ಬೆರಳ ಮುಂದ್ ಮಾಡ್ರಿ. ನಾ ಹೇಳ್ದಂಗ ಮಾಡ್ರಿ. ನಾ ಹೇಳ್ದಂಗ ಅಷ್ಟ ಮಾಡ್ಬೇಕಾ? ನಾ ಹೇಳ್ದಂಗ ಮಾಡ್ರಿ. ಆ ಬೆರಳು ತಗೊಂಡ್ ಬಂದು ನಿಮ್ ಗದ್ದದ ಮೇಲೆ ಇಟ್ಕೊಳ್ರಿ. ಅದೇ ನೀವು ನೀವು ನೋಡ್ಕೊಡ್ರಿ. ಅಲ್ಲಿ ಗದ್ದೆ ಯಾವ್ದು ಹಣಿ ಯಾವ್ದು ಗೊತ್ತಿಲ್ಲ ನಿಮ್ ಹಣೆ ಬರುತ್ತೆ ಏನ್ ನನಗ್ ಗೊತ್ತಿಲ್ಲ.
ಹಣಿ ಮ್ಯಾಗ
ನಾ ನಿಮ್ಗೆ ಹೇಳ್ದಂಗ ಮಾಡಕ್ ಹೇಳಿದ್ನ, ಮಾಡ್ದಂಗ ಮಾಡಕ್ ಹೇಳಿದ್ನ? ಏನ್ ಹೇಳಿದ್ರಿ? ಆ ಮತ್ತ್ ನೀವೇನ್ ಮಾಡಾಕತ್ತೀರಿ? ಏನ್ ಮಾಡಾಕತ್ತೀರಿ? ಆ ಹಾ, ನಿಮ್ ಮನಿ ಸಂಸಾರ ಇಷ್ಟ ಇಷ್ಟ ತಿಳ್ಕೊಂಡ್ ಬರೋದು. ಮನಿ ಒಳಗ ಹಿರಿಯರು ನೀವ್ ಹೆಂಗಿರ್ತೀರಿ, ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲಿತಿರ್ತಾವ. ಅದನ್ನ ಅರ್ಥ ಮಾಡ್ಕೊಂಡು ತಾವೆಲ್ಲ ಪ್ರತಿ ವಾರಕ್ಕೊಮ್ಮೆ ಬರುವಾಗ ಶನಿವಾರ ಮಂಗಳವಾರ ದಿವಸ ನಮ್ಮ ಅಜ್ಜವ್ರು ಹೇಳಿದ್ರಲ್ಲ, ಆ ರೀತಿ ಹನುಮಂತ ದೇವಸ್ಥಾನಕ್ಕೆ ಬರುವಾಗ ಮಕ್ಕಳನ್ನ ಕರ್ಕೊಂಡು ಬರ್ರಿ. ಅಲ್ಲಿ ಒಂದಿಷ್ಟು ಕುತ್ಕೊಂಡು ಧ್ಯಾನಗಳನ್ನು ಮಾಡ್ರಿ. ದೇವಸ್ಥಾನ ಸ್ವಚ್ಛ ಇಟ್ಕೊಳ್ಳುವಂತ ಪ್ರಯತ್ನ ಮಾಡ್ರಿ. ಮೊನ್ನೆ ಹೇಳಿದ್ನಲ್ಲ, ಊರಿಗೆ ಬಂದಾಗ ಮುಖ್ಯವಾಗಿ ಊರಲ್ಲಿರುವಂತ ದೇವಸ್ಥಾನ, ಶಾಲೆ ಇವೆರಡನ್ನು ನೋಡ್ತಾರೆ ಬೇರೆಯವ್ರು ಬಂದಾಗ. ಇವೆರಡೂ ಸ್ವಚ್ಛಾಗಿ ಶುಚಿಯಾಗಿದ್ದು ಅಂತಂದ್ರೆ ಊರ್ ಚೆನ್ನಾಗೈತಿ ಅಂತ ಅರ್ಥ. ಬಹಳ ಸುಂದರವಾಗಿರ್ತಕ್ಕಂಥ ಬಿಳಿ ಕಲ್ಲಿನಿಂದ ದೇವಸ್ಥಾನ ಕಟ್ಟ್ಯಾರ. ಬೆಂಗಳೂರಿನಿಂದ ಕಲ್ಲುಗಳನ್ನು ತರಿಸಿ ದೇವಸ್ಥಾನ ಕಟ್ಟ್ಯಾರ. ದೀಪ ಹಚ್ಚಾಕ ಬಂದಾಗ ಅಲ್ಲಿ ದೀಪ ಹಚ್ಚಿ ಕೈಗೆ ಹಚ್ಚಿರುವಂತ ಎಣ್ಣೆ ಗಾಡಿಗೆ ಒರೆಸಿ ಅಂತ ಅಂದ್ರು. ಮತ್ತೆ ಒಟ್ಟು ಚಂದ ಅಂತಂದ್ರೆ ಕೆಡಿಸಿ ಹೋಗುವಂತ ಸಂಸ್ಕೃತಿ ನಮ್ದು. ಒಟ್ಟು ಸ್ವಚ್ಛ ಆಗಿಟ್ಕೊಳ್ಳುವಂತ ಪ್ರಯತ್ನ ಮಾಡ್ಬೇಕು. ನೀವು ನೈವೇದ್ಯ ತೋರ್ಸಕ್ ಬಂದಾಗ ಆ ನೈವೇದ್ಯ ಏನ್ ದೇವ್ರ ತುತ್ತ ಅನ್ನೋ ರೀತಿ ಒಳಗೆ ಅದನ್ನ ಒಂದು ತುತ್ತು ಮುರಿದ ತುತ್ತು ಮುರಿದ ಹೊರಸಲ ಇಡುವ ಹೊರಸಲ ಮೇಲಿಟ್ಟು ದೇವ್ರ ಕಡೆ ತುಜೆ ಕಡೆ ಹಾತ್ ಮಜೆ ಕಡೆ ಬಾತ್, ದೇವ್ರ ಕಡೆ ಕೈ ತೋರಿಸಿ ನೀವು ಪ್ರಸಾದ ಮಾಡಿ ನೀವು ಮನ್ಯಾಗ ಆರಾಮಿರ್ರಿ. ಮುಂಜಾನೆ ಬಂದು ಪೂಜಾರಿ ಬಂದು ನೀವು ಹೂ ಹರ್ಸ್ಕೊತ ಕುಂದಿರ್ತಾನ. ಯಾಕೆ ಹೊಲಸು ಮಾಡ್ಯಾವ ದೇವರೆಲ್ಲ? ಅದಕ್ಕೆ ದೇವಸ್ಥಾನಗಳನ್ನು ಸ್ವಚ್ಛ ಇಟ್ಟುಕೊಳ್ಳುವಂತ ಪ್ರಯತ್ನವನ್ನು ಮಾಡ್ರಿ. ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮದೊಳಗೆ ತಾವೆಲ್ಲ ಪಾಲ್ಗೊಂಡು ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿದ್ರಿ. ಇನ್ನೇನು ಇಬ್ರು ಆಶೀರ್ವಚನ ಆಗ್ತದೆ. ನಮ್ಮ ಗಿರಿಸಾಗರಾಜ ಅವರು, ನಮ್ಮ ಮಮದಾಪುರ ಅವರು ಜೊತೆಗೆ ಗಿರಿಸಾಗರಾಜ ಅವರ ಆಶೀರ್ವಚನ ಆಗ್ತದೆ. ನಂತರದ ಕಾರ್ಯಕ್ರಮ ಸಂಪನ್ನಗೊಳ್ತದೆ ಅನ್ನುವಂಥ ಮಾತನ್ನು ತಿಳಿಪಡಿಸ್ತಾ ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಕರೆಸಿ ನಾಲ್ಕು ಮಾತನ್ನು ತಮ್ಮಲ್ಲಿ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಂಡಿರ್ತಕ್ಕಂಥ ನಮಗೆಲ್ಲ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
ಭಾರತ ದೇಶದ.